ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ರಿಗೂ Jnana Belagu YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ನಲ್ಲಿ ತಿಳಿಗನ್ನಡದ ಹತ್ತನೇ ತರಗತಿಯ ಪಾಠ, ಪದ್ಯಗಳು ಮತ್ತು ಅದರ ಪ್ರಶ್ನೋತ್ತರಗಳು, ಕನ್ನಡ ಗ್ರಾಮರ್ನ ವಿಡಿಯೋವನ್ನು ಹಾಕ್ತಿದ್ದೀನಿ. ತಪ್ಪದೇ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಕೂಡ ತಿಳಿಸಿ. ಮಾತು ಬೆಳ್ಳಿ ಮೌನ ಬಂಗಾರ, ಮಾತೆ ಮುತ್ತು ಮಾತೆ ಮೃತ್ಯು, ಮಾತು ಮನೆ ಕೆಡಿಸಿತು ತೂತು ಒಲೆ ಕೆಡಿಸಿತು. ಈ ಎಲ್ಲ ಗಾದೆ ಮಾತುಗಳನ್ನು ನೀವು ಕೇಳಿರ್ಬೋದು. ಇವೆಲ್ಲವುಗಳು ಮಾತಿನಿಂದ ಏನೆಲ್ಲ ಅವಾಂತರ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾವು. ಅಂದರೆ ಇಲ್ಲಿ ಮಾತಿಗಿಂತ ಮೌನನೇ ಲೇಸು. ಎಲುಬಿಲ್ಲದ ನಾಲಿಗೆ ಏನೆಲ್ಲ ಮಾತಾಡ್ಬಿಡುತ್ತೆ. ಅದಕ್ಕೆ ಮೌನಕ್ಕೆ ಹೆಚ್ಚು ಬೆಲೆ ಇದೆಯೇ ಹೊರತು ಮಾತಿಗಲ್ಲ, ಸದ್ದಿಗಲ್ಲ. ಬಸವಣ್ಣವರು ಕೂಡ ಕಾಯಕವೇ ಕೈಲಾಸ ಅಂತ ಹೇಳ್ಯಾರ. ಕಾರ್ಯ ಚಟುವಟಿಕೆ ಕರ್ತವ್ಯಕ್ಕೆ ಹೆಚ್ಚು ಬೆಲೆ ಕೊಡ್ರಿ ಅಂತಲೂ ಕೂಡ ಹೇಳಿದ್ದಾರೆ. ಆದರೆ ಒಂದು ಕೈಯಿಂದ ಮಾಡಿದ ಕೆಲಸ ಇನ್ನೊಂದು ಕೈಗೆ ಗೊತ್ತಾಗಬಾರ್ದು. ಎಲೆಯ ಮರೆಯ ಕಾಯಿಯಂತೆ ಸದ್ದು ಆಡಂಬರ ಪ್ರದರ್ಶನ ಮಾಡ್ದೇ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅಂದರೆ ಸದ್ದು ಮಾಡಬಾರ್ದು ಅಂತ. ಇದೇ ನಾವು ಇವತ್ತು ಕಲಿತಕ್ಕಂತಹ ಪದ್ಯ ಸದ್ದು ಮಾಡದಿರು. ಸದ್ದು ಮಾಡದಿರು ಪದ್ಯ ಮೂರು. ಕವಿ ಸಿ ಪಿ ಕೃಷ್ಣಕುಮಾರ್. ಕೃತಿಕಾರರ ಪರಿಚಯ. ಇವರು ಸಿ ಪಿ ಕೆ ಎನ್ನುವ ಕಾವ್ಯನಾಮದಿಂದ ಪ್ರಸಿದ್ಧರಾಗಿದ್ದಾರೆ. ಇವರ ಪೂರ್ಣ ಹೆಸರು ಡಾಕ್ಟರ್ ಚಿಕ್ಕನಾಯಕನಹಳ್ಳಿ ಪುಟ್ಟೇಗೌಡ ಕೃಷ್ಣಕುಮಾರ್. ಇವರು ಕೃಷ್ಣರಾಜರ ಸಾಗರ ತಾಲೂಕಿನ ಚಿಕ್ಕನಾಯಕನಹಳ್ಳಿಯಲ್ಲಿ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಜನಿಸಿದರು. ಇವರಿಗೆ ಒಂದು ಮಹಾಪ್ರಬಂಧಕ್ಕೆ ಪಿ ಹೆಚ್ ಡಿ ಪದವಿ ದೊರೆತಿದೆ. ಅದು ಯಾವುದಂದರೆ ನಾಗವರ್ಮನ ಕರ್ನಾಟಕ ಕಾದಂಬರಿ ತೌಲನಿಕ ಮತ್ತು ವಿಮರ್ಶಾತ್ಮಕ ಅಧ್ಯಯನ. ಇವರು ವಿದ್ಯಾರ್ಥಿ ಇದ್ದಾಗನೇ ಸಾಹಿತ್ಯವನ್ನು ರಚನೆ ಮಾಡ್ತಾಯಿದ್ರು. ಇವರಿಗೆ ಬಿ ಎಂ ಶ್ರೀಯವರ ರಜತೋತ್ಸವ ಕಾರ್ಯಕ್ರಮದಲ್ಲಿ ಸುವರ್ಣ ಪದಕನೂ ಕೂಡ, ಗೋಲ್ಡ್ ಮೆಡಲ್ ಕೂಡ ಸಿಕ್ಕಿದೆ. ಇವರ ಮೊಟ್ಟ ಮೊದಲ ಕವನ ಸಂಕಲನ ತಾರಾ ಸುಖ. ಇವರ ಮುಖ್ಯ ಪ್ರಮುಖ ಮುಖ್ಯವಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂತಹ ಕೃತಿಗಳು ಅನಂತ ಪೃಥ್ವಿ, ಬೊಗಸೆ, ಕನ್ನಡ ಚತುರ್ಮುಖ, ಕಾವ್ಯಾರಾಧನಾ, ಜನಪದ ಪ್ರತಿಭೆ, ಪರಿಭಾವನೆ, ಸಾಹಿತ್ಯ ತತ್ವಗಳು, ಪಾಶ್ಚಾತ್ಯ ಕಾವ್ಯಚಿಂತನ, ಕನ್ನಡ ನಾಗಾನಂದ, ಕನ್ನಡ ರತ್ನಾವಳಿ. ಇನ್ನು ಹೆಚ್ಚು ಮುನ್ನೂರಕ್ಕೂ ಹೆಚ್ಚು ಕೃತಿಗಳನ್ನು ಇವರು ರಚನೆ ಮಾಡಿದ್ದಾರೆ. ಇದರಲ್ಲಿ ಕೆಲವು ಪ್ರಮುಖವಾಗಿರ್ತಕ್ಕಂಥ ಕೃತಿಗಳನ್ನು ಮಾತ್ರ ಕೊಡಲಾಗಿದೆ.
ಇವರು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳಿಂದಾಗಿ, ರಚನೆ ಮಾಡಿದ ಕೃತಿಗಳಿಂದಾಗಿ ಇವರಿಗೆ ಸಂದ ಪ್ರಶಸ್ತಿಗಳು ಯಾವುವು ಅಂದರೆ ಬಸವ ಸಾಹಿತ್ಯ ಶ್ರೀ, ವಿದ್ವತ್ ಶಿರೋಮಣಿ, ಹನಿಗವನ ಹರಿಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜಾನಪದ ತಜ್ಞ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಚುಟುಕು ರತ್ನ ಪ್ರಶಸ್ತಿ ಇತ್ಯಾದಿ. ಈ ಎಲ್ಲ ಬಹುಮಾನಗಳು ಹಾಗೂ ಪ್ರಶಸ್ತಿಗಳು ಇವರಿಗೆ ಇವರ ಒಂದು ಸಾಹಿತ್ಯ ರಚನೆಯ ಪ್ರತಿಫಲವಾಗಿ ದೊರೆತಿವೆ. ಇವರು ಎರಡು ಸಾವಿರದ ಹನ್ನೊಂದರಲ್ಲಿ ಗಂಗಾವತಿಯಲ್ಲಿ ಎಪ್ಪತ್ತೆಂಟನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಏನು ನಡೀತಲ್ಲ ಅದರ ಅಧ್ಯಕ್ಷತೆಯನ್ನು ಇವರು ವಹಿಸ್ಕೊಂಡಿದ್ರು. ಈ ಪ್ರಸ್ತುತ ಕವನನ ಇವರ ಬೊಗಸೆ ಎನ್ನುವಂಥ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಪಾಠ ಪ್ರವೇಶ. ಈ ಪಾಠ ಪ್ರವೇಶದಲ್ಲಿ ನೀವು ಪದ್ಯದ ತಿರುಳು, ಪದ್ಯದ ವಸ್ತು ವಿಷಯ, ಕೃತಿಕಾರರ ಉದ್ದೇಶ ಎಲ್ಲವನ್ನ ನೀವು ಇಲ್ಲಿ ತಿಳ್ಕೊಳ್ತೀರಿ. ಆಡಂಬರ, ಪ್ರದರ್ಶನ ಇವುಗಳಿಗೆ ಜನ ಮನಸೋಲುವುದು ಸಾಮಾನ್ಯ. ಸಂಪತ್ತು, ಹೆಸರು, ಕೀರ್ತಿ ಇವುಗಳನ್ನು ಪಡೆಯುವುದೇ ಜೀವನದ ಸಾರ್ಥಕ್ಯವೆಂದು ಬಹಳಷ್ಟು ಮಂದಿ ತಿಳಿದಿದ್ದಾರೆ. ಆದರೆ ನಮ್ಮೆಲ್ಲರ ಬಾಳಿಗೆ ಆಧಾರವಾಗಿರುವ ಪ್ರಕೃತಿಯು ಯಾವುದೇ ಸದ್ದುಗದ್ದಲವಿಲ್ಲದೆ ತನ್ನೆಲ್ಲ ಕಾರ್ಯ ಚಟುವಟಿಕೆಗಳನ್ನು ನಡೆಸಿಕೊಂಡು ಹೋಗುತ್ತಲೇ ಇರುತ್ತದೆ. ಸಾಮಾನ್ಯವಾಗಿ ಮನುಷ್ಯ ಅದ್ಧೂರಿ, ಆಡಂಬರ, ಪ್ರದರ್ಶನ, ಪ್ರಸಿದ್ಧಿ, ಫೇಮಸ್ ಆಗೋದು, ಏನೇ ಫಂಕ್ಷನ್ಗಳನ್ನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋದು, ಈ ಕೀರ್ತಿ ಪಡೀತಕ್ಕಂಥದ್ದು, ಇವೆಲ್ಲವುಗಳನ್ನು ಇವು ಎಲ್ಲವುಗಳಿಗೆ ಮನಸೋಲ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಹಾಗೆ ಜೀವನದ ಒಂದು ಮುಖ್ಯ ಉದ್ದೇಶ, ಮನುಷ್ಯನ ಹುಟ್ಟಿನ ಸಾರ್ಥಕತೆ ಎಲ್ಲಿ ಒಂದು ಸಂಪತ್ತು, ಆಸ್ತಿ ಮಾಡೋದ್ರಲ್ಲಿ, ಅಧಿಕಾರ, ಹಾಗೆ ಕೀರ್ತಿ, ಹೆಸರು ಪಡೆಯೋದ್ರಲ್ಲಿನೇ ಇದೆ ಅಂತ ತಿಳ್ಕೊಂಡಿದ್ದಾನೆ. ಆದರೆ ಪ್ರಕೃತಿ ಹಾಗಲ್ಲ. ನಾವು ಪ್ರಕೃತಿಗೆ ವಿರುದ್ಧವಾಗಿದ್ದೀವಿ, ವಿರುದ್ಧವಾಗಿ ನಡ್ಕೊಳ್ತಾ ಇದ್ದೀವಿ. ಪ್ರಕೃತಿ ನಮಗೆ ಆಧಾರವಾಗಿದೆ, ಆದರ್ಶವಾಗಿದೆ, ಒಂದು ಪಾಠವಾಗಿದೆ, ಮಾದರಿಯಾಗಿದೆ. ಅದು ಯಾವುದೇ ಒಂದು ಸದ್ದು ಗದ್ದಲವಿಲ್ಲದೇ, ಶಬ್ದ ಮಾಡ್ದೇ ತನ್ನೆಲ್ಲ ಕಾರ್ಯ ಚಟುವಟಿಕೆಗಳನ್ನು ಎಲ್ಲ ಸೈಲೆಂಟಾಗಿ ಮಾಡ್ತಾ ಹೋಗುತ್ತೆ. ಉದಾಹರಣೆಗೆ ಹೇಳಬೇಕಂದ್ರೆ ರಾತ್ರಿ ಆಕಾಶದಲ್ಲಿ ನಕ್ಷತ್ರಗಳು ಯಾವುದೇ ಸದ್ದು ಗದ್ದಲವಿಲ್ಲದೆ ಮಿನುಗುವುದು, ಬೆಳಕನ್ನು ಕೊಡುವ ಕೆಲಸವನ್ನು ಮಾಡ್ತವೆ. ಕಾಮನ ಬಿಲ್ಲು ಗೋಚರವಾಗುವಾಗ ಯಾವುದೇ ರೀತಿಯ ಶಬ್ದವನ್ನು ಮಾಡಲ್ಲ. ಹಾಗೆ ಮೊಗ್ಗು ಅರಳಿ ಹೂವಾಗಿ ಪರಿಮಳ ಬೀರೋದು, ಮತ್ತು ಕಾಯಿ ಮಾಗಿ ರಸಪೂರಿತ ಹಣ್ಣಾಗಬೇಕಾದ್ರೆ ಯಾವುದೇ ರೀತಿಯ ಶಬ್ದ ಗದ್ದಲವನ್ನು ಮಾಡಲ್ಲ. ಹಾಗೆ ಹೂವು ಅರಳ್ತಕ್ಕಂಥದ್ದು, ಕಾಯಿ ಹಣ್ಣಾಗ್ತಕ್ಕಂಥ ಇವೆಲ್ಲ ಯಾರಿಗೋಸ್ಕರ? ಗಿಡ ಮರಗಳು ಇವೆಲ್ಲ ತಮಗೋಸ್ಕರ ಮಾಡ್ತಾವ, ತಾವೇ ತಿಂತಾವ? ಇಲ್ಲ, ಇವೆಲ್ಲದನ್ನು ಉಪಯೋಗ ಮಾಡ್ತಕ್ಕಂಥವ್ನು ಯಾರಾಗಿದ್ದಾನೆ? ಮನುಷ್ಯನೇ ಆಗಿದ್ದಾನೆ. ಅಂದರೆ ಪ್ರಕೃತಿ ನಿಸ್ವಾರ್ಥದಿಂದ ತನ್ನ ಕೆಲಸ ಕಾರ್ಯಗಳನ್ನು ಮಾಡುತ್ತೆ. ಇಂತಹ ನೂರಾರು ಅದ್ಭುತ ರಮ್ಯಗಳು ಪ್ರಕೃತಿಯಲ್ಲಿ ನಿತ್ಯ ನಿರಂತರವಾಗಿರುತ್ತವೆ. ಅವು ಎಂದಿಗೂ ತಮ್ಮ ಕಾರ್ಯದ ಬಗ್ಗೆ ಹೇಳಿಕೊಂಡಿದ್ದಿಲ್ಲ. ಆದರೆ ಮಾನವ ಸಣ್ಣ ಕೆಲಸವನ್ನೂ ದೊಡ್ಡದಾಗಿ ತನ್ನಿಂದಲೇ ಸಾಧ್ಯವಾಗಿದ್ದು ಎಂದು ಪ್ರಚಾರ ಮಾಡಿಕೊಳ್ಳುತ್ತಾನೆ. ಹೀಗಾಗಿ ಮಾನವ ತನ್ನ ಅಹಂ ತೊರೆದು ಶಾಂತಿ, ಸಹನೆ, ಪ್ರೀತಿಗಳಿಂದ ಕರ್ತವ್ಯವನ್ನು ಮೌನವಾಗಿ ಮಾಡಿ ಮುಗಿಸಬೇಕು ಎಂಬ ಸಂದೇಶ ಇಲ್ಲಿದೆ. ಪ್ರಕೃತಿಯಲ್ಲಿ ಇಂತಹ ಅದ್ಭುತ ಕಾರ್ಯಗಳು ಏನು ನಡೀತಾ ಇದ್ದಾವಲ್ಲ, ಇವು ಸಾಕಷ್ಟು ಇದ್ದಾವು, ಹಾಗೆ ನಿರಂತರವಾಗಿ ನಡೀತಾನೆ ಇರ್ತಾವು. ಆದರೂ ಎಂದಿಗೂ ಕೂಡ ತಾವು ಇಂಥ ಕೆಲಸಗಳನ್ನು ಮಾಡಿದ್ದೀವಿ ಅಂತ ತಮ್ಮ ಕೆಲಸದ ಬಗ್ಗೆ ಹೇಳ್ಕೊಂಡಿಲ್ಲ. ಆದರೆ ಮನುಷ್ಯ ಒಂದು ಸಣ್ಣ ಕೆಲಸ ಆಗಲಿ ಮಾಡಿರೋದಿಲ್ಲ, ಇನ್ನು ಮಾಡೋಕ್ಕಿಂತ ಮುಂಚೆನೇ ಏನಿಲ್ಲಿ ಮಾಡಿದ್ದೀನಿ ಅನ್ನುವಂಥ ರೀತಿಯಲ್ಲಿನೇ ಏನು ಮಾಡಿಬಿಡ್ತಾನೆ, ಹೇಳ್ಕೊಡ್ ಹೇಳಿಕೊಳ್ತಾನೆ ಮತ್ತು ಪ್ರಚಾರ ಮಾಡ್ತಾನೆ. ಅದಕ್ಕೆ ಮನುಷ್ಯ ಶಬ್ದ ಮಾಡೋದನ್ನು ಬಿಟ್ಟು, ಅಹಂ ಸೊಕ್ಕು ಇದನ್ನೆಲ್ಲ ಬಿಟ್ಟು ಶಾಂತಿಯಿಂದ, ಸಹನೆಯಿಂದ, ಪ್ರೀತಿಯಿಂದ ತನ್ನ ಕೆಲಸ ಕಾರ್ಯಗಳನ್ನು ಸೈಲೆಂಟಾಗಿ ಮಾಡಿ ಮುಗಿಸ್ಬೇಕು. ಅದು ಪ್ರಕೃತಿ ಯಾವ ರೀತಿಯಾಗಿ ಮಾಡ್ತಾ ಇದೆ ಅಲ್ಲ, ಅದೇ ರೀತಿಯಾಗಿ ಮಾಡಬೇಕು ಎನ್ನುವಂಥ ಸಂದೇಶವನ್ನೇ ಈ ಸದ್ದು ಮಾಡದಿರು ಪದ್ಯ ನಮಗೆ ತಿಳಿಸ್ಕೊಡ್ತಾ ಇದೆ. ಸದ್ದು ಮಾಡದೆ ಬಾಳು ಬಾಳೆಲವೋ ಜೀವ, ಗದ್ದಲದ ಬಿರುದಿರದೆ ಸೇರು ರೇವ. ಸದ್ದು ಗದ್ದಲ, ಗಲಾಟೆ, ಬಾಳು ಜೀವನ ನಡೆಸೋದು ಅಂತ. ಬಿರುದಿರದೆ ಮಾಡದಿರದೆ, ರೇವ ಅಂದ್ರೇನು? ಬಂದರು, ಹಡಗು ನಿಲ್ಲುವ ಸ್ಥಳ. ಅಂದರೆ ಸದ್ದು ಮಾಡದೆ ಬಾಳು ಬಾಳೆಲವೋ ಜೀವ, ಸದ್ದು ಮಾಡ್ದೇನೆ ನಿಶಬ್ದವಾಗಿ ಬಾಳು ಬಾಳೆಲವೋ ಅಂದರೆ ನಿನ್ನ ಜೀವನವನ್ನು ಸಾಗಿಸು, ಬದುಕನ್ನು ಸಾಗಿಸು, ನಿನ್ನ ಕರ್ತವ್ಯಗಳನ್ನು ಮಾಡು. ಈ ಆಡಂಬರ, ಪ್ರದರ್ಶನ, ಅದ್ಧೂರಿ ಈ ಎಲ್ಲವನ್ನು ಬಿಟ್ಟು ಮೌನಿಯಾಗಿರುವಂಥ. ಗದ್ದಲದ ಬಿರುದಿರದೆ ಸೇರು ರೇವ, ಗದ್ದಲ ಮಾಡ್ದೇನೆ, ಸೌಂಡ್ ಮಾಡ್ದೇನೆ ಏನು ನೀನು ನಿನ್ನ ಗುರಿಯನ್ನು ತಲುಪು. ನೀನು ಜೀವನದಲ್ಲಿ ಏನಾಗಬೇಕು ಅಂದ್ಕೊಂಡಿದ್ದೀಯಾ, ಏನನ್ನು ಸಾಧಿಸ್ಬೇಕು ಅಂದ್ಕೊಂಡಿದ್ದೀಯಾ, ಏನು ಒಂದು ಗುರಿಯನ್ನು ಇಟ್ಕೊಂಡಿದೆಯಲ್ಲ, ಆ ಗುರಿಯತ್ತ ನೀನು ಏನು ಕೆಲಸ ಕಾರ್ಯಗಳನ್ನು ಸದ್ದು ಗದ್ದಲವಿಲ್ಲದೇ ನೀನು ಮಾಡಿ ಮುಗಿಸು. ಅದನ್ನೇ ಡಿ ವಿ ಜಿಯವರು ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತ ಹೇಳಿದ್ದಾರೆ. ನೋಡಿ, ಇಳೆಯಿಂದ ಮೊಳಕೆ ಯೋಗವೊಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯಚಂದ್ರರೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ.
ಭೂಮಿಯೊಳಗಡೆ ಇರ್ತಕ್ಕಂತಹ ಬೀಜ ಮೊಳಕೆ ಒಡೆಯುವಾಗ ಅದು ಸೌಂಡ್ ಮಾಡೋದಿಲ್ಲ, ತಮಟೆ ತಮಟೆ ಸೌಂಡಾಗಲಿ ಒಂದು ಜೋರಾದ ಸದ್ದು ಗದ್ದಲ ಮಾಡೋದಿಲ್ಲ. ಹಣ್ಣು ರಸಭರಿತವಾಗಿ ಒಂದು ಫಲವಾಗಿ ಮಾಗಬೇಕಾದ್ರೆ ಒಂದು ತುತ್ತೂರಿಯುವುದಾಗಲಿ ಧ್ವನಿಯಾಗಲಿ ಮಾಡೋದಿಲ್ಲ. ಬೆಳಕು ಕೊಡ್ತಕ್ಕಂಥ ಸೂರ್ಯ ಚಂದ್ರರು ಸದ್ದಿಲ್ಲದೆ ಬೆಳಕನ್ನು ಕೊಡ್ತಾರೆ. ಆದರೆ ನೀನು ಮಾತ್ರ ಮಾಡಿದ ಸಣ್ಣ ಕೆಲಸಗಳಿಗೆ ಎಷ್ಟು ಗಲಾಟೆ ಮಾಡ್ತೀಯಾ ಅಂತ. ಅದಕ್ಕೆ ಮೊದಲು ನಿನ್ನ ತುಟಿಗಳನ್ನು ಹೊಲಿ, ನಿನ್ನ ಬಾಯಿಗೆ ಬೀಗ ಹಾಕು, ಮೌನಿಯಾಗಿರು ಅಂತ ಹೇಳಿದ್ದಾರೆ. ಪದ್ಯದ ಮುಂದಿನ ಭಾಗ, ತಟ್ಟೆಯೊಳು ಕರ್ಪೂರ ಮೌನದಲ್ಲಿ ಕರಗುವಲು, ದೀಪದೆದುರಿಗೆ ತಿಮಿರ ಸರಿಯುವಂತೆ, ಶಾಂತಿಯಲ್ಲಿ ಬದುಕಿನಿ ಕರ್ತವ್ಯವನ್ನು ಮುಗಿಸು, ಕೂಗಾಡಿ ಹಾರಾಡಿ ಫಲವದೇನು. ಕರಗುವಲು ಅಂದರೆ ಕರಗುವಂತೆ, ತಿಮಿರ ಕತ್ತಲು ಅಂಧಕಾರ. ಕೆಲಸ ಕಾರ್ಯನ ಹೇಗೆ ಸೈಲೆಂಟಾಗಿ ಸೌಂಡು ಮಾಡ್ದೇ ಮಾಡಬೇಕು ಅನ್ನೋದಕ್ಕೋಸ್ಕರ ಇಲ್ಲಿ ಸಿ ಪಿ ಕೆ ಅವರು ಕೆಲವೊಂದು ಉದಾಹರಣೆಗಳನ್ನು, ನಿದರ್ಶನಗಳನ್ನು ಕೊಡ್ತಾ ಇದ್ದಾರೆ. ತಟ್ಟೆಯೊಳು ಕರ್ಪೂರ ಮೌನದಲ್ಲಿ ಕರಗುವಂತೆ, ಪೂಜಾ ವಿಧಿ ವಿಧಾನ ಮಾಡುವಂಥ ಸಂದರ್ಭದಲ್ಲಿ ತಟ್ಟೆಯೊಳಗಡೆ ಕರ್ಪೂರವನ್ನು ಹಚ್ಚಿ ಬೆಳಗ್ತಾರೆ. ಆ ಬೆಳಗುವಂಥ ಸಂದರ್ಭದಲ್ಲಿ ಅಲ್ಲಿ ಬೆಳಕು ಕೊಟ್ಟು ಕರ್ಪೂರ ನಿಧಾನವಾಗಿ ಕರಗಿ ಹೋಗುತ್ತೆ. ಅದು ತನ್ನ ಕೆಲಸ ಕಾರ್ಯಗಳನ್ನು ಹೇಳ್ಕೊಳ್ಳಲ್ಲ. ನೋಡಿ, ಇವತ್ತು ನಾನು ಇಷ್ಟು ಸಾರಿ ಹಚ್ಚಿ ಬೆಳಗಿದಾರ, ನಾನು ಇಷ್ಟು ಸಾರಿ ನನ್ನ ಕೆಲಸನ ಮಾಡಿದ್ದೀನಿ ಅಂತ ಯಾವತ್ತೂ ಹೇಳ್ಕೊಳ್ಳಲ್ಲ. ದೀಪದೆದುರಿಗೆ ತಿಮಿರ ಸರಿಯುವಂತೆ, ದೀಪವನ್ನು ಹಚ್ಚಿದಾಗ, ದೀಪವನ್ನು ಬೆಳಗಿಸಿದಾಗ ಕತ್ತಲು ಅಂಧಕಾರ ಯಾವ ರೀತಿ ತಿಮಿರ ನಿಧಾನವಾಗಿ ಸರಿದು ಹೋಗುತ್ತೋ, ಆ ಸರಿದು ಹೋಗುವಾಗನೂ ಕೂಡ ಅದು ಏನು ಮಾಡೋದಿಲ್ಲ, ಸದ್ದು ಮಾಡೋದಿಲ್ಲ, ಗದ್ದಲವನ್ನು ಕೂಡ ಮಾಡೋದಿಲ್ಲ. ಇವುಗಳ ರೀತಿಯಲ್ಲೇ ಮಾನವನು ಶಬ್ದ, ಸದ್ದು, ಗದ್ದಲವಿಲ್ಲದೆ ತನ್ನ ಕಾರ್ಯಚಟುವಟಿಕೆಗಳನ್ನು ಶಾಂತಯುತವಾಗಿ ಸಹನೆಯಿಂದ ಮಾಡಿ ಮುಗಿಸಬೇಕು. ಶಾಂತಯುತವಾದಂತಹ ಜೀವನ ಬದುಕನ್ನು ಸಾಗಿಸಬೇಕು. ಕೂಗಾಡಿ ಹಾರಾಡಿ ಫಲವೇನು? ಕೂಗಾಡೋದ್ರಿಂದ, ಚೀರಾಡೋದ್ರಿಂದ, ಹಾರಾಡೋದ್ರಿಂದ, ತಾನು ಮಾಡಿದ ಕೆಲಸಗಳನ್ನು ಹೇಳಿಕೊಂಡು ತಿರುಗಾಡೋದ್ರಿಂದ ಫಲ ಆದರೂ ಏನು ಏನು ಉಪಯೋಗ? ಸೈಲೆಂಟಾಗಿ ತನ್ನ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸ್ಬೇಕು ಅಂತ. ಕೊನೆ ನುಡಿ, ಹಸಿ ಸೌದೆ ಬುಸುಗುಟ್ಟಿ ದನಿಯ ನೆತ್ತುವುದಲ್ತೆ, ಕಿಡಿಸೋಕೆ ಮದ್ದು ಸಿಡಿದಬ್ಬರಿಪುದು, ಅಂತಿರದೆ ರವಿ ಕರಕೆ ಕರಗುವಿಬ್ಬನಿ ಒಲಿರು, ಸಿಡುಕು ಮಿಡುಕನು ತೊರೆದು ಮೌನಿಯಾಗು. ಸೌದೆ ಕಟ್ಟಿಗೆ ದನಿಯ ನೆತ್ತುವುದಲ್ತೆ ಶಬ್ದ ಮಾಡುವುದಲ್ಲದೆ, ಕಿಡಿ ಬೆಂಕಿ, ಅಬ್ಬರಿಸು ಜೋರಾಗಿ ಶಬ್ದ ಮಾಡು, ರವಿಕರ ಸೂರ್ಯನ ಕಿರಣ, ಇಬ್ಬನಿ ಮಂಜು, ಹಸಿ ಸೌದೆ ಬುಸುಗುಟ್ಟಿ ದನಿಯ ನೆತ್ತುವುದಲ್ತೆ. ಹಸಿ ಸೌದೆ ಅಂದರೆ ಹಸಿಯಾದ ಕಟ್ಟಿಗೆ, ಬುಸುಗುಟ್ಟಿ ಅಂದರೆ ಇಲ್ಲಿ ಬುಸ್ ಅಂತ ಸೌಂಡ್ ಮಾಡೋದು. ಈಗ ಹಾವು ಬುಸ್ ಅಂತ ಹೆಂಗೆ ಹೆಂಗೆ ಶಬ್ದ ಮಾಡುತ್ತೋ ಹಾಗೆ ಹಸಿಯಾದ ಕಟ್ಟಿಗೆ ಆ ರೀತಿಯಾಗಿ ಧ್ವನಿ ಮಾಡುತ್ತೆ, ಶಬ್ದ ಮಾಡುತ್ತೆ. ಆದರೆ ಒಣ ಕಟ್ಟಿಗೆ ಮಾಡಲ್ಲ. ಅದೇ ರೀತಿಯಾಗಿ ಅರ್ಧ ತುಂಬಿದ ಕೊಡ ಅದನ್ನು ಕೂಡ ತುಳುಕುತ್ತೆ, ಸೌಂಡ್ ಮಾಡುತ್ತೆ. ತುಂಬಿದ ಕೊಡ ತುಳುಕಲ್ಲ, ಅರ್ಧ ತುಂಬಿದ ಕೊಡ ಮಾತ್ರ ಏನು ಮಾಡುತ್ತೆ ಇಲ್ಲಿ ಶಬ್ದ ಮಾಡುತ್ತೆ. ಹಾಗೆ ದನಿಯ ನೆತ್ತುವುದಲ್ತೆ, ದನಿಯನ್ನು ಧ್ವನಿಯನ್ನು ಎತ್ತುವುದು ಅಂತಂದರೆ ಇಲ್ಲಿ ಜೋರಾಗಿ ಧ್ವನಿಯನ್ನು ಮೇಲಕ್ಕೆತ್ತುತ್ತೆ ಅಂತ. ಅದೇ ರೀತಿಯಾಗಿ ಕಿಡಿ ಸೋಕೆ ಮದ್ದು ಸಿಡಿದಬ್ಬರಿಪುದು. ಕಿಡಿ ಸೋಕಿದಾಗ ಮದ್ದು ಅಂದ್ರೇನು? ಪಟಾಕಿ, ಬಾಣ, ಸಿಡಿಮದ್ದು, ಹಬ್ಬ ಹರಿದಿನ ಉತ್ಸವದ ಸಂದರ್ಭದಲ್ಲಿ ಈ ಪಟಾಕಿ ಮದ್ದನ್ನು ಹಚ್ಚುತ್ತೀವಿ. ಅಲ್ಲಿ ಒಂದು ಕಿಡಿಯನ್ನು ತಾಗಿಸಿ, ಅಂದರೆ ಇಲ್ಲಿ ಒಂದು ಬೆಂಕಿಯನ್ನು ತಾಗಿಸಿದಾಗ ಅವು ಯಾವ ರೀತಿಯಾಗಿ ಟಬ್ ಟುಬ್ ಟಬ್ ಟುಬ್ ಅಂತ ಸಿಡಿದು ಅಬ್ಬರಿಸ್ತಾವೋ ಹಾಗೆ ಅಬ್ಬರಿಸಬಾರ್ದು, ಸೌಂಡು ಮಾಡಬಾರ್ದು, ಶಬ್ದ ಮಾಡಬಾರ್ದು ಅನ್ನೋದಕ್ಕೆ ಈ ಎರಡು ಉದಾಹರಣೆಗಳನ್ನು ಕೊಡಿ. ಈ ರೀತಿಯಾಗಿ ಶಬ್ದವನ್ನು, ಸದ್ದನ್ನು ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಅಂತಿರದೆ ರವಿಕರಕ್ಕೆ ಕರಗುವೊಬ್ಬನಿ ಒಲಿರು. ಅಂತಿರದೆ ಹಾಗೆ ಇರದೆ, ಹೇಗೆ ಹಸಿ ಸೌದೆ ಥರ ಬುಸುಗುಡ್ತಾ ಇರಬಾರ್ದು, ಮತ್ತು ಮದ್ದಿನ ಥರ ಸಿಡಿದು ಅಬ್ಬರಿಸಬಾರ್ದು, ಹಾಗೆ ಇರದೆ ಮತ್ತು ಹೆಂಗಿರಬೇಕು ಅಂದರೆ ರವಿಕರಕ್ಕೆ ಸೂರ್ಯನ ಕಿರಣಗಳಿಗೆ ಕರಗುವಿ ಕರಗುವಿಬ್ಬನಿ ಒಲಿರು, ಕರಗುವಂತಹ ಇಬ್ಬನಿ. ಮುಂಜಾನೆಯ ಒಂದು ಮಂಜು ಒಂದು ಹೂವಿನ ಮೇಲೆ, ಎಲೆಗಳ ಮೇಲೆ, ಭೂಮಿ ಮೇಲೆ ಬಿದ್ದು ಬಿದ್ದಿರುತ್ತೆ. ಸೂರ್ಯನ ಕಿರಣಕ್ಕೆ ಯಾವ ರೀತಿಯಾಗಿ ಅದು ನಿಧಾನವಾಗಿ ಕರಗಿ ಹೋಗುತ್ತಲ್ಲ, ಅದೇ ರೀತಿಯಾಗಿ ಸಿಡುಕು ಮಿಡುಕನ್ನು ತೊರೆದು ಮೌನಿಯಾಗು. ಅಂದರೆ ಇಲ್ಲಿ ಸಿಟ್ಟು, ದ್ವೇಷ, ಮದ, ಮತ್ಸರ, ಕೋಪ, ಆಡಂಬರ, ಅದ್ಧೂರಿ, ಪ್ರದರ್ಶನ, ಕೀರ್ತಿ, ಹೆಸರು ಗಳಿಸೋದು, ಇದು ಎಲ್ಲದನ್ನು ಬಿಟ್ಟು ಶಾಂತಯುತವಾಗಿ ಸಹನೆಯಿಂದ, ಪ್ರೀತಿಯಿಂದ ತನ್ನ ಕರ್ತವ್ಯಗಳನ್ನು ಮೌನವಾಗಿ ಮಾಡಿ ಮುಗಿಸ್ಬೇಕು. ಅದಕ್ಕೆ ಜಗತ್ತಿನಲ್ಲಿ ಎಷ್ಟೋ ಅದ್ಭುತಗಳು, ಎಷ್ಟೋ ಅಚ್ಚರಿಗಳನ್ನು ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ಅವು ಯಾವ ರೀತಿಯಾಗಿ ಸದ್ದಿಲ್ಲದಂಗೆ ಸಾಗಬೇಕಾದ್ರೆ ಮನುಷ್ಯ ಮಾತ್ರ ಯಾಕೆ ಸಣ್ಣ ಸಾಧನೆಯನ್ನು ಮಾಡಿದರು, ಒಂದು ಸಣ್ಣ ಕೆಲಸವನ್ನು ಮಾಡಿದರೂ ಕೂಡ ತನ್ನನ್ನು ತಾನು ಹೊಗಳ್ಕೊಳ್ತಾನೆ. ಇವೆಲ್ಲವನ್ನ ಬಿಟ್ಟು ಎಲೆ ಮರಿಯ ಕಾಯಿಯಂತೆ ತನ್ನ ಕರ್ತವ್ಯಗಳನ್ನು ತಾನು ಮಾಡಬೇಕು. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಶಾಂತಿಯಿಂದ ತನ್ನ ಕರ್ತವ್ಯವನ್ನು ಮಾಡೋದಕ್ಕೋಸ್ಕರ ಕವಿ ಎರಡು ಉದಾಹರಣೆಯನ್ನು ಕೊಟ್ಟಿದ್ದಾರೆ.
ತಟ್ಟೆಯೊಳಗೆ ಕರ್ಪೂರ ಯಾವ ರೀತಿಯಾಗಿ ಮೌನವಾಗಿ ಕರಗಿ ಹೋಗುತ್ತೋ, ದೀಪದ ಎದುರಿಗೆ ಕತ್ತಲು ಹೇಗೆ ಸರಿಯುತ್ತೋ, ಜ್ಞಾನದ ಎದುರಿಗೆ ಅಜ್ಞಾನ ಯಾವ ರೀತಿಯಾಗಿ ಸರಿಯುತ್ತೋ, ಹಾಗೆ ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುವಾಗ, ತಮ್ಮ ಕಾರ್ಯಗಳನ್ನು ನಿರ್ವಹಿಸುವಾಗ, ಕಾಮನ ಬಿಲ್ಲು ಗೋಚರಿಸುವಾಗ, ಮೊಗ್ಗು ಅರಳಿ ಹೂವಾಗುವಾಗ, ಒಂದು ಕಾಯಿ ಹಣ್ಣು ಬಿಡುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಶಬ್ದ ಮಾಡೋದಿಲ್ವೋ ಆ ರೀತಿಯಾಗಿ ಶಬ್ದ ಮಾಡ್ದೇ ಇರು ಅಂತ ಹೇಳಿದ್ದಾರೆ. ಹಾಗೆಯೇ ಯಾ ಯಾವ ರೀತಿಯಾಗಿ ಇರಬಾರ್ದು ಅನ್ನೋದಕ್ಕೋಸ್ಕರ ಉದಾಹರಣೆ ಹಸಿ ಸೌದೆನ. ಹಸಿ ಸೌದೆ ಹಸಿಯಾಗಿರ್ತಕ್ಕಂಥದ್ದು ಯಾವ ಸೌದೆ ಉರಿಬೇಕಾದ್ರೆ ಇಲ್ಲಿ ಶಬ್ದವನ್ನು ಮಾಡುತ್ತೆ, ಆದರೆ ಒಣ ಕಟ್ಟಿಗೆ ಮಾಡೋದಿಲ್ಲ. ಹಸಿ ಸೌದೆ ಥರ ಇರಬಾರ್ದು. ಮತ್ತು ಮದ್ದು, ಸಿಡಿ ಮದ್ದು ಯಾವ ರೀತಿಯಾಗಿ ಒಂದು ಕಿಡಿಯನ್ನು ತಾಗಿಸಿದಾಗ ಯಾವ ರೀತಿಯಾಗಿ ಸೌಂಡ್ ಮಾಡುತ್ತೋ ಆ ರೀತಿಯಾಗಿ ಶಬ್ದ ಮಾಡಬಾರ್ದು. ಶಬ್ದ ಮಾಡ್ದೇ ಮೌನಿಯಾಗಿ ತನ್ನ ಕರ್ತವ್ಯಗಳನ್ನು, ಕಾರ್ಯಚಟುವಟಿಕೆಗಳನ್ನು ಸಾಗಿಸ್ಬೇಕು ಎನ್ನುವಂಥ ಸಂದೇಶವನ್ನು ಈ ಕವಿತೆಯ ಮೂಲಕ, ಈ ಪದ್ಯದ ಮೂಲಕ ಕವಿ ನಮಗೆ ಕೊಟ್ಟಿದ್ದಾರೆ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಹೊಸ ವಿಷಯದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನನ್ನ ಎಲ್ಲ ವಿಡಿಯೋಗಳನ್ನು ತಪ್ಪದೇ ನೋಡಿ. ಏನಾದರೂ ಪ್ರಶ್ನೆಗಳಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು, ಮಾಡಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.